ಇರಬೇಕು ಅನ್ನುವಂಥ ಚಿಂತನೆಯನ್ನ ಸಾಮಾನ್ಯ ಜನರು ಕೂಡ ಇವತ್ತು ಮಾತಾಡುವಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕೆಲಸ ಮಾಡುವಂಥ ಕಾರ್ಯಕರ್ತರಿಗೆ ಉತ್ಸಾಹವನ್ನು ತುಂಬುವಂಥ ನಿಟ್ಟಿನಲ್ಲಿ ಆಗ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ನವರು ಮಾತಾಡ್ತಾ ಇದ್ದಾರೆ, ಇವತ್ತು ಪ್ರತಿ ಬೂತ್ನಲ್ಲಿ ನಾವು ನೂರು ಮತಗಳನ್ನು ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು ಅದು ಅವರ ಭ್ರಮೆ. ಆ ರೀತಿಯ ಮತಗಳನ್ನು ಪಡೆಯುವುದ ಬಿಡಿ, ಅವರಿಗೆ ಎಲ್ಲ ಬೂತ್ನಲ್ಲಿರ್ತಕ್ಕಂಥ ಮನೆ ಮನೆ ಸಂಪರ್ಕ ಮಾಡಲಿಕ್ಕೆ ಕೂಡ ಕಾರ್ಯಕರ್ತರು ಇವತ್ತಿಲ್ಲ. ಒಂದು ಜನ ಎರಡು ಜನರಿಗೆ ಸಂಬಳವನ್ನು ಕೊಟ್ಟು ಇವತ್ತು ಮನೆಗಳನ್ನು ಮುಟ್ಲಿಕ್ಕೆ ಕೂಡ ಇವತ್ತು ಅಸಾಧ್ಯವಾಗ ಆಗುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ನವರು ಏನೋ ಒಂದು ರೀತಿಯಲ್ಲಿ ಮಾತಾಡ್ತಾರೆ, ಅವರು ದೇಶದ ಹಿತದೃಷ್ಟಿ ಮುಂಚ ಮುಂದಾಲೋಚನೆ ಇಟ್ಕೊಂಡು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡೋದಿಲ್ಲ. ಅವರಿಗೆ ಒಟ್ಟು ಅಧಿಕಾರಗಳು ಮಾತ್ರ ಮುಖ್ಯ. ಅಧಿಕಾರ ಇಲ್ಲದೇ ಇದ್ದರೆ ಅವರಿಗೆ ಯಾವುದನ್ನು ಮಾಡಲಿಕ್ಕೆ ಆಗುದಿಲ್ಲ ಅಂತ ಅವರಿಗೆ ಗೊತ್ತಿದೆ. ಇವತ್ತು ಭಾಗ್ಯಗಳ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗುದಿಲ್ಲ. ಯಾವುದೇ ಒಂದು ಸರ್ಕಾರ ಯಾವುದೇ ಒಂದು ಯೋಜನೆಯನ್ನು ರೂಪಿಸುವಾಗ ನಾವು ಬರೀ ಅಧಿಕಾರದ ಒಂದು ಆಸೆಗೋಸ್ಕರ ಆಮಿಷವನ್ನು ಕೊಟ್ಕೊಂಡು ನಾವು ಅಧಿಕಾರವನ್ನು ಹಿಡಿಯುವಂಥದ್ದಲ್ಲ. ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿಕೊಂಡು ಒಂದು ವ್ಯವಸ್ಥಿತವಾದಂಥ ಒಂದು ಜೀವನ ಮಟ್ಟವನ್ನು ಸುಧಾರಣೆ ಮಾಡಿಕೊಂಡು ದೇಶವನ್ನ ಬಲವರ್ಧನೆ ಮಾಡತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಕೆಲಸ ಯಾರು ಮಾಡ್ತಾರೋ ಅದು ಅದನ್ನು ಇವತ್ತು ಸಾಮಾನ್ಯ ಜನರು ಒಪ್ಪಿಕೊಳ್ತಾರೆ. ಇವತ್ತು ಸಾಮಾನ್ಯ ಬಡತನ ರೇಖೆಗಿಂತ ಕೆಳಗಿರು ಕೆಳಗಿರ್ತಕ್ಕಂಥ ಸಾಮಾನ್ಯ ಜನರು ಕೂಡ ಈ ಮತದಾನ ಅಷ್ಟು ಸುಲಭದ ಮತದಾನ ಅಲ್ಲ, ನಮ್ಮ ರಾಷ್ಟ್ರದ ಹಿತದೃಷ್ಟಿಗೋಸ್ಕರ ಮತದಾನ ಆಗಬೇಕು. ನಾವೆಲ್ಲರೂ ಕೂಡ ಮೋದಿಯನ್ನ ಮತ್ತೆ ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು. ಅದಕ್ಕೋಸ್ಕರ ನಾವು ಮತ ಹಾಕ್ತೇವೆ ಅಂತ ರೀತಿಯ ಮಾತುಗಳನ್ನು ಆಡಿದಾಗ ನಮಗೆ ಇವರು ಲೀಡ್ ಕಡಿಮೆ ಮಾಡುವಂಥದ್ದಲ್ಲ, ನಮಗೆ ನಮ್ಮ ನಿರೀಕ್ಷೆಗೂ ಮೀರಿ ಕೂಡ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಹಾಕುವಂಥ ನಿಟ್ಟಿನಲ್ಲಿ ನಮ್ಮ ಮತದಾರರು ತಯಾರಾಗಿದ್ದಾರೆ. ಹಾಗಾಗಿ ನಾನು ಪ್ರಜ್ಞಾವಂತ ಮತದಾರರಲ್ಲಿ ವಿನಂತಿ ಮಾಡುವಂಥದ್ದಿಷ್ಟೇ, ಯಾರು ಕೂಡ ಸಣ್ಣ ಸಣ್ಣ ಆಂತರಿಕವಾದಂಥ ವಿಚಾರಗಳನ್ನು ಕೆಲವು ಭಾಗದಲ್ಲಿ ಸುಳ್ಳು ಆಪಾದನೆಗಳನ್ನು ಮಾಡುವಂಥದ್ದು, ಇಲ್ಲ ಸಲ್ಲದ ವಿಚಾರಗಳನ್ನು ಸಾಮಾನ್ಯ ಜನರಿಗೆ ತುಂಬಿಸುವಂಥ ವಿಚಾರದಲ್ಲಿ ನಾವು ಅದನ್ನು ಬಹಳ ಎಚ್ಚರಿಕೆ ವಹಿಸಿಕೊಂಡು ಪ್ರಜ್ಞಾವಂತ ಮತದಾರರು ಬಹಳ ಯೋಚನೆ ಮಾಡಿಕೊಂಡು ಈ ಒಂದು ಚುನಾವಣೆಯಲ್ಲಿ ಮತವನ್ನು ಹಾಕಬೇಕು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರ ಮೂರನೇ ಒಂದು ಕಾಲಮ್ನಲ್ಲಿ ಇರ್ತಕ್ಕಂಥ ತಾವರೆ ಚಿಹ್ನೆಯ ಒಂದು ಚಿಹ್ನೆಗೆ ಮತವನ್ನು ಹಾಕುವ ಮೂಲಕ ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತೆ ಗೆಲ್ಲಿಸುವಂಥ ಅವಕಾಶವನ್ನು ಮಾಡಬೇಕು. ಸುಳ್ಯ ವಿಧಾನಸಭಾ ಕ್ಷೇತ್ರದಿಂದ ನಾವು ನಿರೀಕ್ಷೆ ಪಟ್ಟಂತೆ ಅರವತ್ತು ಸಾವಿರಕ್ಕಿಂತಲೂ ಮಿಕ್ಕಿದ ಒಂದು ಆ, ಅಂತರವನ್ನು ಕೊಟ್ಟಾಗ ನಾವು ಜಿಲ್ಲೆಯಲ್ಲಿ ಕೂಡ ದೊಡ್ಡ ಅಂತರದ ಮೂಲಕ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಮ್ಮ ವಿರೋಧಿಗಳಿಗೆ ಒಂದು ಪ್ರತ್ಯುತ್ತರವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಕೂಡ ಈ ಬಾರಿ ಆಗಬೇಕು. ಯಾಕಂದರೆ ಈ ಹಿಂದಿನ ಚುನಾವಣೆಗಿಂತಲೂ ಕೂಡ ಈ ಬಾರಿ ಚುನಾವಣೆ ನಮಗೆ ಬಹಳ ಆತ್ಮವಿಶ್ವಾಸವನ್ನು ತುಂಬುವಂಥ ಚುನಾವಣೆ. ಇವತ್ತು ಪ್ರತಿ ಭಾಗದಲ್ಲಿ ಹತ್ತು ವರ್ಷದ ಹಿಂದೆ ಹೋದಾಗ ಸಾಮಾನ್ಯ ಕಾರ್ಯಕರ್ತರು ಕೂಡ ಕೇಳ್ತಾ ಇದ್ರು, ನೀವು ಚುನಾವಣೆ ಸಂದರ್ಭದಲ್ಲಿ ಹೇಳಿದಂತಹ ಆಶ್ವಾಸನೆಗಳನ್ನ ನೀವು ಎಲ್ಲವನ್ನ ಕೂಡ ಮಾಡ್ತಾ ಇಲ್ಲ, ಆದರೂ ಕೂಡ ನಾವು ಬಿಜೆಪಿಗೆ ಮತ ಹಾಕ್ತಾ ಇದ್ದೇವೆ ಅಂತ ಹೇಳುವಂಥದ್ದು. ಆದ್ರೆ ಇವತ್ತು ಹೋದಾಗ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತರು ಕೂಡ ಹೇಳುವಂಥದ್ದು, ಕೊಟ್ಟಿರ್ತಕ್ಕಂಥ ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರಿ ಅದನ್ನ ನೂರಕ್ಕೆ ನೂರು ನೂರು ನೀವು ಅನುಷ್ಠಾನ ಮಾಡಿದ್ರಿ. ಹಾಗಾಗಿ ನಮಗೆ ಕೂಡ ವಿಶ್ವಾಸ ಇದೆ, ಮುಂದೆ ಒಂದು ಹತ್ತು ಇಪ್ಪತ್ತು ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಸರ್ಕಾರ ಮಾಡಿದಾಗ ನಮ್ಮ ಮಕ್ಕಳ ಮಕ್ಕಳಿಗೆ, ಅಂದ್ರೆ ಮುಂದಿನ ಪೀಳಿಗೆಗೆ ನಮ್ಮ ದೇಶವನ್ನ ಮುನ್ನಡೆಸತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಸದೃಢವಾಗಿ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಆಗಿರ್ಬೋದು, ಅದಕ್ಕಿಂತಲೂ ಎರಡು ಪಟ್ಟು ಜಾಸ್ತಿ ಈಗಿನ ಪ್ರಧಾನಮಂತ್ರಿಗಳು ಒಳ್ಳೆ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸುಳ್ಯ ವಿಧಾನಸಭಾ ಕ್ಷೇತ್ರದ ಎಪ್ಪತ್ತಾರು ಗ್ರಾಮದ ಎಲ್ಲ ಏನು ಬೂತ್ಗಳಿದೆ, ಆ ಎಲ್ಲ ಬೂತಿನ ಎಲ್ಲ ಪ್ರಜ್ಞಾವಂತ ಮತದಾರರು ಎಲ್ಲರೂ ಕೂಡ ಒಂದು ತಾವರೆ ಚಿಹ್ನೆಗೆ ಮತವನ್ನು ನೀಡಿ ಸ್ಪಷ್ಟ ಬಹುಮತದ ಮೂಲಕ ನಾವು ಆರಿಸುವಂತ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದಕ್ಕೋಸ್ಕರ ನಿಮ್ಮಲ್ಲಿ ಪ್ರಜ್ಞಾವಂತ ಮತದಾರರಲ್ಲಿ ನಾನು ಮನವಿ ಮಾಡುವಂಥದ್ದು, ಎಲ್ಲರೂ ಕೂಡ ಯಾವುದೇ ವಿಚಾರಕ್ಕೆ ಆಚೆ ಈಚೆ ಕಿವಿ ಕೊಡದೆ ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಹಾಕಿ ಒಂದು ದೊಡ್ಡ ಬಹುಮತದ ಮೂಲಕ ಆರಿಸುವಲ್ಲಿ ನೀವೆಲ್ಲರೂ ಕೂಡ ಸಹಕಾರವನ್ನು ಮಾಡಬೇಕು ಅಂತ ನಾನು ಮಂಡಲ ಸಮಿತಿಯ ಪರವಾಗಿ ವಿನಮ್ರ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಮಾತಾಡ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಯೋಜನೆಗಳ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಗ್ಯಾರಂಟಿ ಯೋಜನೆಯನ್ನು ನಾವು ಟೀಕೆ ಮಾಡ್ತಾ ಇಲ್ಲ. ಬದಲಾಗಿ ಗ್ಯಾರಂಟಿ ಯೋಜನೆ ಅತಿ ದೊಡ್ಡ ಫಲಾನುಭವಿಗಳು ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಯಾಕೆ ಅಂತ ಹೇಳಿದ್ರೆ ಇವತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಂತ ಹೇಳಿ ಮಾಡಿಕೊಂಡು ಇವತ್ತು ಕಾಂಗ್ರೆಸ್ನ ಕಾರ್ಯಕರ್ತರನ್ನ ಅಲ್ಲಿಯ ಸದಸ್ಯರನ್ನಾಗಿ, ಅಲ್ಲಿಯ ಅಧ್ಯಕ್ಷರನ್ನಾಗಿ ಮಾಡುವ ಮೂಲಕ ಇವತ್ತು ಅವರ ಗಂಜಿ ಕೇಂದ್ರಗಳನ್ನಾಗಿ ಗ್ಯಾರಂಟಿ ಅನುಷ್ಠಾನ ಸಮಿತಿಗಳನ್ನು ಅವರು ಮಾಡಿಕೊಂಡಿದ್ದಾರೆ. ಈ ರಾಜ್ಯ ಜಿಲ್ಲೆಯ ಅತಿ ದೊಡ್ಡ ಫಲಾನುಭವಿ, ಗ್ಯಾರಂಟಿ ಯೋಜನೆ ಅತಿ ದೊಡ್ಡ ಫಲಾನುಭವಿ ಯಾರು ಅಂತ ಕೇಳಿದ್ರೆ ನಮ್ಮ ಸುಳ್ಯದ ಭರತ್ ಮುಂದಡಿಯವರು. ಯಾಕಂದ್ರೆ ಅವರು ಜಿಲ್ಲಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಎಷ್ಟು ಪಡಿತಾ ಇದ್ದಾರೆ ಅನ್ನುವಂಥದ್ದು ಅವರೇ ಬಹಿರಂಗ ಮಾಡಿ. ಎರಡನೇದು, ಅವರು ಮೊನ್ನೆ ಮೊನ್ನೆ ಗ್ಯಾರಂಟಿ ಸಮಾವೇಶಗಳನ್ನು ಮಾಡಿದರು. ಇವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಗ್ಯಾರಂಟಿ ಸಮಾವೇಶಗಳನ್ನು ಮಾಡಿದರು ಇವರು. ಗ್ಯಾರಂಟಿ ಸಮಾವೇಶದ ಹೆಸರಿನಲ್ಲಿ ಸರ್ಕಾರಿ ದುಡ್ಡನ್ನ ಎಷ್ಟು ಲೂಟಿ ಮಾಡಿದ್ದಾರೆ ಅನ್ನುವುದನ್ನು ಅವರು ಬಹಿರಂಗ ಮಾಡಿ. ಇವತ್ತು ಒಂದು ಸಣ್ಣ ಉದಾಹರಣೆಯನ್ನು ನಾನು ಕೊಡಬೇಕು ಅಂತ ಹೇಳಿದ್ರೆ, ಸುಳ್ಯದ ಗ್ಯಾರಂಟಿ ಸಮಾವೇಶ ಒಂದು ಹಾಲ್ನಲ್ಲಿ ನಡೆಯಿತು. ಆ ಹಾಲ್ನ ಬಾಡಿಗೆಯನ್ನು ಅವರು ಒಂದು ಲಕ್ಷ ರೂಪಾಯಿ ಅಂತ ಹೇಳಿ ನಮೂದು ಮಾಡಿದ್ದಾರೆ ಖರ್ಚಿನಲ್ಲಿ. ಎಷ್ಟು ಅವರು ನಿಜವಾಗಿ ಕೊಟ್ಟಿದ್ದಾರೆ, ಪೇಮೆಂಟ್ ಮಾಡಿದ್ದಾರೆ. ಅದೇ ರೀತಿ ಊಟದ ಖರ್ಚಿರ್ಬೋದು, ಇವತ್ತು ಜನಸಂಖ್ಯೆಯ ಲೆಕ್ಕಾಚಾರಗಳಿರ್ಬೋದು, ಬರೀ ಸುಳ್ಳು ಲೆಕ್ಕಗಳನ್ನು ತೋರಿಸಿ ಇವತ್ತು ಸಮಾವೇಶದ ಹೆಸರಿನಲ್ಲಿ ಲಕ್ಷಗಟ್ಟಲೆ ಲೂಟಿ ಮಾಡಿರುವಂತದ್ದು ಕಾಂಗ್ರೆಸ್ನ ನಾಯಕರು. ಅನುಷ್ಠಾನ ಸಮಿತಿಯ ಹೆಸರಿನಲ್ಲಿ ಇವತ್ತು ಸಮಾವೇಶಗಳನ್ನು ಮಾಡಿ ಲೂಟಿ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಇವತ್ತು ಭ್ರಷ್ಟಾಚಾರ ನಗರ ಪಂಚಾಯತ್ನಲ್ಲಿ ಇದೆ ಅಂತ ಅವರು ಹೇಳ್ತಾರೆ. ನಗರ ಪಂಚಾಯತ್ನಲ್ಲಿ ಅಕ್ರಮ ಮನೆಗಳನ್ನು ಕಟ್ಟಿ ನಂಬರ್ಗಳನ್ನು ತೆಗೆದುಕೊಳ್ಳಿಕ್ಕೆ ಇನ್ಫ್ಲುಯೆನ್ಸ್ ಮಾಡ್ತಾ ಇರುವಂತಹವರು ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ಸದಸ್ಯರು ಹೊರತು ಬಿಜೆಪಿಯವರು ಯಾರು ಕೂಡ ಮಾಡ್ತಾ ಇಲ್ಲ. ಇವತ್ತು ಅಕ್ರಮ ಮನೆಗಳ ನಿರ್ಮಾಣ ಇರಬಹುದು, ಭ್ರಷ್ಟಾಚಾರಕ್ಕೆ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಕುಮ್ಮಕ್ಕು ಕೊಡ್ತಾ ಇರುವಂತದ್ದು ಕಾಂಗ್ರೆಸ್ಸಿಗರು. ಅವರು ಬಹಿರಂಗ ಬಹಿರಂಗವಾಗಿ ಅದನ್ನು ಹೋರಾಟ ಮಾಡಲಿ, ನಾವು ಸ್ವಾಗತ ಮಾಡ್ತೇವೆ. ಅಕ್ರಮಗಳನ್ನು ನಿಲ್ಲಿಸಲಿಕ್ಕೆ ಅವರು ಹೋರಾಟವನ್ನು ಮಾಡಲಿ ಮತ್ತು ಅಂತಹ ಅಕ್ರಮಗಳನ್ನು ಮೊದಲಿಗೆ ಅವರ ಸದಸ್ಯರಿಗೆ ನಿಲ್ಲಿಸಲಿಕ್ಕೆ ಹೇಳಿ. ಅದನ್ನು ಮಾಡಿದ್ರೆ ಅವರು ಸಾಧನೆ ಅಂತ ಅನ್ನುವಂಥದ್ದು ನಾನು ಬಯ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅವರು ಬಿಜೆಪಿಯ ಕೊಟ್ಟದ್ದು ಚೆಂಬು ಅನ್ನುವಂಥದ್ದನ್ನು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ರಾಜ್ಯ ಸರ್ಕಾರ ಇವತ್ತು ಏನು ಚೆಂಬು ಕೊಟ್ಟಿದೆ ಅನ್ನುವಂಥ ನಮಗೆಲ್ಲ ಗೊತ್ತಿದೆ. ಕಳೆದ ಹತ್ತು ತಿಂಗಳಲ್ಲಿ ಒಂಬೈನೂರ ನಲವತ್ತೆರಡು ಜನ ರೈತರು ಆತ್ಮಹತ್ಯೆ ಮಾಡಿದ್ದಾರೆ ರಾಜ್ಯದಲ್ಲಿ. ಕಾವೇರಿ ನೀರನ್ನು ಇವತ್ತು ನಿರಂತರವಾಗಿ ತಮಿಳುನಾಡಿಗೆ ಬಿಟ್ಟುಕೊಟ್ಟು ರೈತರಿಗೆ ಅನ್ಯಾಯವನ್ನು ಮಾಡಿದ್ದಾರೆ. ಇವತ್ತು ಚೆಂಬು ಅಂತ ಹೇಳಿ ಇವರು ನಮ್ಮ ಮೋದಿಯವರು ಕೊಟ್ಟದ್ದು ಚೆಂಬು ಅಂತ ಹೇಳ್ತಾರೆ, ಆದರೆ ಮೋದಿಯವರು ಕೊಟ್ಟದ್ದು ನಿಜವಾಗಿ ನೋಡಿದ್ರೆ ಅಕ್ಷಯ ಪಾತ್ರೆ. ಇವತ್ತು ಅದರ ಫಲಾನುಭವಿಗಳಾಗಿ ಇವತ್ತು ಬಿಜೆಪಿ ಕಾಂಗ್ರೆಸ್ಸಿನ ನಾಯಕರು ಇಲ್ವಾ ಅಂತ ಹೇಳಿ ನಾವು ಪ್ರಶ್ನೆ ಮಾಡಬೇಕು. ಕೊರೋನಾದ ಕಾಲದಲ್ಲಿ ವ್ಯಾಕ್ಸಿನ್ ಕೊಟ್ಟಂತ ಸಂದರ್ಭದಲ್ಲಿ ಅದರ ವಿರುದ್ಧವಾಗಿ ಮೊದಲಿಗೆ ಮಾತಾಡಿದವರು ಕಾಂಗ್ರೆಸ್ಸಿಗರು. ಆದರೆ ಇವತ್ತು ಯಾವ ಕಾಂಗ್ರೆಸ್ಸಿಗರು ವ್ಯಾಕ್ಸಿನ್ ಅನ್ನು ಪಡ್ಕೊಳ್ಳಿಲ್ಲ ಉಚಿತವಾಗಿ? ಕದ್ದು ಮುಚ್ಚಿ ಬಂದರು, ಆಮೇಲೆ ಬಹಿರಂಗವಾಗಿ ಬಂದರು, ಎಲ್ಲರೂ ಕೂಡ ಇನ್ಫ್ಲುಯೆನ್ಸ್ ಮಾಡಿಸಿಕೊಂಡು ವ್ಯಾಕ್ಸಿನ್ ಅನ್ನು ಹಾಕಿಸಿಕೊಂಡ್ರು. ಅವರು ಫಲಾನುಭವಿಗಳಲ್ವಾ? ಇವತ್ತು ಅವರು ಹೇಳ್ತಾ ಇದ್ದಾರೆ ನಮ್ಮದು ಗ್ಯಾರಂಟಿ ಯೋಜನೆಯಲ್ಲಿ ಎರಡು ಸಾವಿರ, ಅವರು ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ ಕೊಟ್ಟದ್ದು ಎರಡೇ ಸಾವಿರ, ಅದು ಕೂಡ ವರ್ಷದಲ್ಲಿ ಆರು ಸಾವಿರ ಮಾತ್ರ, ನಾವು ಇಪ್ಪತ್ನಾಲ್ಕು ಸಾವಿರ ಕೊಡ್ತಾ ಇದ್ದೇವೆ ಅಂತೇಳಿ. ನಾನು ಕೇಳ್ತಾ ಇದ್ದೇನೆ, ಇವತ್ತು ಕಾಂಗ್ರೆಸ್ಸಿನ ನಾಯಕರು ಫಸಲ್ ಬಿಮಾ ಯೋಜನೆಯಲ್ಲಿ ಎಷ್ಟು ಲಕ್ಷವನ್ನು ಪಡ್ಕೊಂಡಿದ್ದಾರೆ ಒಪ್ಪಿಕೊಳ್ಳಿ ಅಲ್ವಾ? ಪಿ ಎಸ್ ಗಂಗಾಧರ್ ಅವರ ಅಕೌಂಟಿಗೆ ಎಷ್ಟು ದುಡ್ಡು ಬಂದಿದೆ, ವೆಂಕಪ್ಪಗೌಡರ ಅಕೌಂಟಿಗೆ ಎಷ್ಟು ದುಡ್ಡು ಬಂದಿದೆ, ನಿತ್ಯಾನಂದ ಮುಂಡೋಡಿ ಅವರ ಅಕೌಂಟಿಗೆ ಎಷ್ಟು ದುಡ್ಡು ಬಂದಿದೆ ಫಸಲ್ ಬಿಮಾ ಯೋಜನೆಯಲ್ಲಿ? ಒಪ್ಪಿಕೊಳ್ಳಿ ಅಲ್ವಾ ನೀವು, ಇದು ಕೇಂದ್ರ ಸರ್ಕಾರದ ದುಡ್ಡು ಅಂತೇಳಿ. ನಾವು ಇಪ್ಪತ್ನಾಲ್ಕು ಸಾವಿರ ರೂಪಾಯಿಯನ್ನ ವರ್ಷಕ್ಕೆ ಕೊಡೋದನ್ನ ದೊಡ್ಡ ಸಂಗತಿಯಾಗಿ ಮಾತಾಡ್ತೇವೆ ಮಾತಾಡ್ತಾರೆ. ಲಕ್ಷಗಟ್ಟಲೆ ದುಡ್ಡು ಫಸಲ್ ಬಿಮಾ ಯೋಜನೆಯಲ್ಲಿ ಇವರು ಪಡ್ಕೊಳ್ಳಿಲ್ವಾ ಕೇಂದ್ರ ಸರ್ಕಾರದನ್ನ? ಯಾವ ಮುಖವಾಗಿ ಎತ್ತಿಕೊಂಡು ಇವತ್ತು ಇವತ್ತು ಕೇಂದ್ರ ಸರ್ಕಾರ ಏನು ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕಿದೆ. ಒಟ್ಟು ಇವತ್ತು ಅನ್ಯಾಯ ಮಾಡಿರುವಂತದ್ದು ಅವರು ಯಾರಿಗೆ? ಕಾರ್ಮಿಕ ಮುಖ್ಯ ಮುಖಂಡರು ಇದ್ದಾರೆ, ಮುಂದಕ್ಕೆ ಹೇಳ್ತಾರೆ. ಇವತ್ತು ಇವತ್ತು ರೈತರಿಗೆ ಗ್ಯಾರಂಟಿ ಯೋಜನೆಯಲ್ಲಿ ನಾವು ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ ರಾಜ್ಯ ಸರ್ಕಾರದಿಂದ ಎರಡು ಸಾವಿರವನ್ನು ಕೊಡ್ತಾ ಇದ್ದೇವೆ, ಅದನ್ನು ನಿಲ್ಲಿಸಿದ್ದಾರೆ. ರೈತರಿಗೆ ರೈತ ವಿದ್ಯಾನಿಧಿ, ರೈತರ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ರೈತ ವಿದ್ಯಾನಿಧಿ ಇತ್ತು, ಅದನ್ನು ಇವತ್ತು ನಿಲ್ಲಿಸಿದ್ದಾರೆ. ಕಾರ್ಮಿಕ ಕಲ್ಯಾಣ ಕಾರ್ಮಿಕ ಇಲಾಖೆ ಏನು ವಿವಿಧ ಕಾಮಗಾರಿಯ ಸೆಸ್ ಮೂಲಕ ದುಡ್ಡನ್ನು ಸಂಗ್ರಹ ಮಾಡಿ ಅದನ್ನು ಕಾರ್ಮಿಕರ ಕಲ್ಯಾಣಕ್ಕೋಸ್ಕರ ಉಪಯೋಗ ಮಾಡಬೇಕು, ಅದನ್ನು ಬೇರೆ ಎಲ್ಲಿಯೂ ಕೂಡ ಉಪಯೋಗ ಮಾಡಬಾರದು ಅನ್ನುವಂಥ ನಿಯಮ ಇದೆ. ಆದರೂ ಕೂಡ ಇವತ್ತು ಕಾರ್ಮಿಕ ಇಲಾಖೆಯಿಂದ ಆರು ಸಾವಿರ ಕೋಟಿ ರೂಪಾಯಿಯನ್ನ ಇವರು ಕಿತ್ಕೊಂಡಿದ್ದಾರೆ ಅವರ ಯೋಜನೆಗಳಿಗೋಸ್ಕರ. ಎಸ್ ಸಿ ಎಸ್ ಟಿಗಳಿಗೋಸ್ಕರ ಇವರು ಬಡವರ ಉದ್ಧಾರ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಬಡವರ ಎಸ್ ಸಿ ಎಸ್ ಟಿಗಳ ನಿಧಿಯಿಂದ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ತೆಗೆದು ಯೋಜನೆಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ ಹಾಕಿದ್ದಾರೆ.
ಏನ ನ್ಯಾಯವನ್ನು ಕೊಟ್ಟಿದ್ದೀರಿ ನೀವು ಎಸ್ ಸಿಗಳಿಗೆ? ಯಾವ ನ್ಯಾಯವನ್ನು ಕೊಟ್ಟಿದ್ದೀರಿ ನೀವು ಎಸ್ ಟಿಗಳಿಗೆ? ಎಸ್ ಟಿ ಪಂಗಡದವರಿಗಿರ್ಬೋದು, ಎಸ್ ಸಿ ಪಂಗಡದವರಿಗಿರ್ಬೋದು, ಯಾವ ನ್ಯಾಯವನ್ನು ಕೊಟ್ಟಿದ್ದೀರಿ? ಒಂದು ಕಡೆಯಿಂದ ಕೊಟ್ಟು ಹಿಂಬದಿ ಕಿಸೆಯಿಂದ ಕದುವ ಕದಿಯುವಂತ ಕೆಲಸವನ್ನು ಇವತ್ತು ಕಾಂಗ್ರೆಸ್ನ ಸರ್ಕಾರ ಮಾಡ್ತಾ ಇದೆಯಲ್ಲ, ಇದನ್ನು ನಾವು ಪ್ರಶ್ನೆ ಮಾಡಿದ್ರೆ ಇವರು ಹೇಳ್ತಾರೆ ಸುಳ್ಳಿನ ಪ್ರಚಾರ ಅಂತ ಹೇಳಿ. ದಾಖಲೆಗಳಿದೆ, ಆದ್ರೆ ಇವತ್ತು ಇವರು ಹೇಳ್ತಾ ಇರುವಂತದ್ದು ಸುಳ್ಳಿನ ಪ್ರಚಾರ, ಚೊಂಬು ಅಂತ ಹೇಳ್ತಾರಲ್ಲ. ಇವರು ಪಡೆದಂತಹ ಅನೇಕ ಯೋಜನೆಗಳು, ಇವತ್ತು ಎಷ್ಟು ಜನ ಕಾಂಗ್ರೆಸ್ಸಿಗರು ಮುದ್ರಾ ಯೋಜನೆಯಲ್ಲಿ ಸಾಲ ಪಡೆಯಲಿಲ್ಲ, ಎಷ್ಟು ಜನ ಕಾಂಗ್ರೆಸ್ಸಿಗರು ಬೀದಿ ವ್ಯಾಪಾರದ ಯೋಜನೆಯಲ್ಲಿ ಲಾಭ ಪಡೆಯಲಿಲ್ಲ, ಎಷ್ಟು ಜನ ಕಾಂಗ್ರೆಸ್ಸಿಗರು ಬೇರೆ ಬೇರೆ ಯೋಜನೆಗಳಲ್ಲಿ ಇವತ್ತು ದುಡ್ಡನ್ನು ಪಡ್ಕೊಳ್ಳಿಲ್ಲ. ಇದೆಲ್ಲವೂ ಕೂಡ ಕಿಸಾನ್ ಫಸಲ್ ಬಿಮಾ ಮುಖ್ಯವಾಗಿ ಲಕ್ಷಗಟ್ಟಲೆ ದುಡ್ಡನ್ನು ಇವತ್ತು ಪಡ್ಕೊಂಡಿದ್ದಾರೆ ಕಾಂಗ್ರೆಸ್ಸಿನ ನಾಯಕರು. ಅವರ ಅಕೌಂಟಿಗೆ ಎಷ್ಟು ದುಡ್ಡು ಬಂದಿದೆ ಅನ್ನೋದನ್ನು ಅವರು ಬಹಿರಂಗಪಡಿಸಿಕೊಳ್ಳಿ ಮತ್ತು ಸತ್ಯವನ್ನು ಒಪ್ಪಿಕೊಳ್ಳಿ, ಹೌದು ನನ್ನ ಅಕೌಂಟಿಗೆ ದುಡ್ಡು ಬಂದಿದೆ ಅಂತೇಳಿ. ಇಲ್ಲದೆ ಹೋದ್ರೆ ನಾವು ನಮಗೂ ಗೊತ್ತಿದೆ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಬಂದಿದೆ ಅಂತ. ನಾವು ಹೇಳ್ತೇವೆ ನಿಮ್ಮ ಅಕೌಂಟ್ಗಳಿಗೆ ಎಷ್ಟು ದುಡ್ಡು ಬಂದಿದೆ ಅಂತೇಳಿ. ಅದನ್ನ ದಯವಿಟ್ಟು ಜನಸಾಮಾನ್ಯರಿಗೆ ಇದು ಅರ್ಥ ಆಗಿದೆ. ಆದ್ರೆ ಪತ್ರಿಕೆಗಳ ಮೂಲಕ ಸುಳ್ಳು ಪ್ರಚಾರವನ್ನು ಮಾಡೋದನ್ನ ಬಿಟ್ಬಿಡಿ ಅನ್ನುವಂಥ ವಿನಂತಿಯನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಂದ್ರೆ ಎಲ್ಲವನ್ನೂ ಕೂಡ ನಾವು ಹೇಳಬೇಕಾಗುತ್ತೆ. ಇವತ್ತು ಕಾಂಗ್ರೆಸ್ನ ಸರ್ಕಾರ ಗ್ಯಾರಂಟಿ ಯೋಜನೆ ಕೊಟ್ಟಿದೆ, ನಾವು ಟೀಕೆ ಮಾಡೋದಿಲ್ಲ. ಆದ್ರೆ ಇವತ್ತು ವಾಸ್ತವದಲ್ಲಿ ಆಗ್ಬೇಕಾಗಿದೆ ಅಂತ ಹೇಳಿದ್ರೆ, ಇವತ್ತು ಜಪಾನ್ ಗಾದೆ ಮಾತಿದೆ, ಯಾರಿಗೆ ಹಸಿವಾಗಿದೆಯೋ ಆತನಿಗೆ ಮೀನನ್ನ ಕೊಡಬಾರದು, ಬದಲಿಗೆ ಮೀನು ಹಿಡಿಯುವುದನ್ನ ಕಲಿಸಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಹಸಿದವನಿಗೆ ಮೀನನ್ನು ಕೊಟ್ರೆ ಆತ ಒಂದು ಹೊತ್ತಿಗೆ ಹೊಟ್ಟೆಯನ್ನು ತುಂಬಿಸಿಕೊಳ್ತಾನೆ, ಆದ್ರೆ ಅವನಿಗೆ ಮೀನು ಹಿಡಿಯುವುದನ್ನ ಕಲಿಸಿಕೊಟ್ರೆ ಅವನ ಜೀವನ ಪೂರ್ತಿ ಹೊಟ್ಟೆಯನ್ನು ತುಂಬಿಸಿಕೊಳ್ತಾನೆ ಅಂತ ಹೇಳುವಂತ ಅರ್ಥ. ಕಾಂಗ್ರೆಸ್ಸಿನವರು ಇವತ್ತು ಮೀನು ಕೊಡುವುದನ್ನ ಕಲಿತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ, ಅದನ್ನು ಬಹಳ ದೊಡ್ಡ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ಮೀನು ಹಿಡಿಯುವುದನ್ನ ಕಲಿಸಿಕೊಟ್ಟಿದೆ. ಇವತ್ತು ಸ್ಟಾರ್ಟ್ಅಪ್ ಯೋಜನೆ ಇರ್ಬೋದು, ಮೇಕ್ ಇನ್ ಇಂಡಿಯಾ ಇರ್ಬೋದು, ಸ್ಟಾರ್ಟ್ಅಪ್ ಇಂಡಿಯಾ ಇರ್ಬೋದು, ಸ್ಕಿಲ್ ಇಂಡಿಯಾ ಇರ್ಬೋದು, ವಿಶ್ವಕರ್ಮ ಯೋಜನೆ ಇರ್ಬೋದು, ಮುದ್ರಾ ಇರ್ಬೋದು, P M E G P ಇರ್ಬೋದು, ಬೀದಿ ವ್ಯಾಪಾರಿಗಳಿಗೆ ಆ, ಸಾಲ ಕೊಡುವಂಥದ್ದು ಇರ್ಬೋದು, ಎಲ್ಲ ಯೋಜನೆಗಳ ಮೂಲಕ ಮೀನು ಹಿಡಿಯುವುದು ಹೇಗೆ ಅಂತ ಕಲಿಸಿಕೊಡ್ತಾ ಇದ್ದಾರೆ. ಅದರ ಮೂಲಕ ಜನರು ಬದುಕನ್ನು ಕಟ್ಟಿಕೊಳ್ಬೇಕು ಅನ್ನುವಂಥದ್ದನ್ನ ಇವತ್ತು ಕೇಂದ್ರ ಸರ್ಕಾರ ಕಲಿಸಿಕೊಡ್ತಾ ಇದೆ. ಇವತ್ತಿಂದ ಇವತ್ತಿನ ಊಟಕ್ಕೆ ಏನು ಅಂತ ಹೇಳುವಂಥದ್ದಲ್ಲ, ನಾಳೆಯ ಬದುಕಿಗೆ ಏನು ಅನ್ನುವಂಥದ್ದನ್ನ ಇವತ್ತು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎರಡು ಸಾವಿರದ ನಲವತ್ತೇಳಕ್ಕಾಗುವಾಗ.